ನಮ್ಮ ಮನೆಯಲ್ಲಿ ಇವತ್ತು ಫಸ್ಟ್ ಟೈಮ್ ಪಾಸ್ತಾ ಮಾಡ್ತಾಯಿದ್ದೀನಿ. ಬಟ್ ಇದು ಹೇಗೆ ಮಾಡಬೇಕು ಅಂತ ನಿಜ ನನಗೆ ಗೊತ್ತಿರಲಿಲ್ಲ. ಸೊ ತೇಜು ತುಂಬ ದಿನದಿಂದ ಕೇಳ್ತಾಯಿದ್ದ, ನನಗೆ ಪಾಸ್ತಾ ಮಾಡಿಕೊಡಮ್ಮ, ಸ್ಕೂಲಲ್ಲಿ ಎಲ್ಲರೂ ಮಾಡ್ಕೊಬರ್ತಾರೆ ಅಂತ ಹೇಳಿದ್ದ. ಬಟ್ ನನಗದು ಮಾಡೋಕ್ಕೂ ಬರ್ತಾ ಇರಲಿಲ್ಲ. ಬಟ್ ನಮ್ಮ ಮನೇಲಿ ಮಾಡಲೂ ಇಲ್ಲ. ಆ್ಯಕ್ಚುಲಿ ಅದು ನೋಡೋದಕ್ಕೊಂಥರ ಇರುತ್ತಲ್ಲ, ಸೊ ಹಾಗಾಗಿ ನನಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ. ಪಾಪ ನನಗಿಷ್ಟ ಆಗಿಲ್ಲ ಅಂದರೆ ಮಕ್ಕಳು ಯಾಕೆ ತಿಂದಿರ ಇರಬೇಕು ಅಂತ ಹೇಳಿ ನನ್ನ ಮಗನಿಗೆ ಮಾಡಿ ಸ್ಕೂಲ್ಗೆ ಕಳಿಸ್ಕೊಟ್ಟೆ. ರಿಟರ್ನ್ ಸ್ಕೂಲ್ಗೆ ಬಂದು ಸ್ಕೂಲಿಂದ ವಾಪಸ್ ಬಂದಿದ ತಕ್ಷಣ ನಾವು ಒಂದು ಅದ್ಭುತವಾಗಿರುವಂತಹ ಪ್ಲೇಸ್ಗೆ ಹೋಗೋಣ ಅಂತ ಡಿಸೈಡ್ ಆದ್ವಿ. ಹಾಗೆ ಈಗಿನ ಯೂಟ್ಯೂಬ್ನಲ್ಲಿ ಈ ಪ್ಲೇಸು ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಇದು ಅತ್ಯದ್ಭುತವಾಗಿದೆ ಮತ್ತು ಪ್ರಕೃತಿ ಸೌಂದರ್ಯದ ಮಡಿಲಿನಲ್ಲಿ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ನೆಲೆಗೊಂಡಿದೆ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಈ ದೇವಸ್ಥಾನ. ಇದು ಬಂದು ಕನಕಪುರ ರಸ್ತೆಯಲ್ಲಿರೋ ಕನಕಪುರ ರಸ್ತೆಯಿಂದ ರೇವಣ ಸಿದ್ದೇಶ್ವರಗೆ ಹೋಗೋ ರೂಟಲ್ಲಿ ಈ ದೇವಸ್ಥಾನ ಬರೋದು. ಬಟ್ ನಮಗೆ ಗೂಗಲ್ ಮ್ಯಾಪ್ ರಾಂಗ್ ರೂಟ್ ತೋರಿಸಿ ನಾವು ಎಲ್ಲೆಲ್ಲೋ ಸುತ್ತಾಡಿಕೊಂಡು ಮತ್ತೆ ಕೇಳ್ಕೊಂಡು ಈ ಪ್ಲೇಸ್ಗೆ ಬಂದಿದ್ದು. ಬಟ್ ನೀವು ಹೋಗಬೇಕಾದ್ರೆ ಮ್ಯಾಪ್ನ ಒಂದಲ್ಲ ಎರಡು ಸಲ ಚೆಕ್ ರೀಚೆಕ್ ಮಾಡಿ ಹೋಗಿ. ನಾವು ಕನಕಪುರದಿಂದ ರೇವಣ ಸಿದ್ದೇಶ್ವರ ಬೆಟ್ಟ ರೋಡಲ್ಲಿ ಹೋಗಬೇಕಾದ್ರೆ ಬೇವು ಎಂಬ ಗ್ರಾಮ ಸಿಗುತ್ತೆ. ಅಲ್ಲಿಂದ ನೀವು ರೈಟಿಗೆ ಟರ್ನ್ ಆಗಿ ಉದರಹಳ್ಳಿ ಎಂಬ ಗ್ರಾಮಕ್ಕೆ ಇದು ಅಟ್ಯಾಚ್ ಆಗುತ್ತೆ. ಒಂದೇ ರೋಡು, ಅಲ್ಲಿ ಇಲ್ಲಿ ರೋಡ್ ಕ್ರಾಸ್ ಮಾಡೋದಂತಂತೂ ಇಲ್ಲ. ಈ ಮಹಾದ್ವಾರ ಏನಿದೆಯೋ ಅದರೊಳಗಡೆ ಹೋಗಬೇಕು. ಅಲ್ಲಿವರೆಗೂ ನಮಗೆ ರೋಡು, ತಾರ್ ರೋಡು ತುಂಬ ಚೆನ್ನಾಗಿದೆ. ಬಟ್ ಈ ಮಹಾದ್ವಾರದಿಂದ ಒಳಗಡೆ ಬರ್ತಾ ಆಫ್ ರೋಡು, ತುಂಬ ಕೇರ್ಫುಲ್ಲಾಗಿ ಹೋಗಿ ಕೇರ್ಫುಲ್ಲಾಗಿ ಬರಬೇಕು ಅಷ್ಟೇ. ಯಾಕಂದರೆ ಪ್ರಕೃತಿ ಸೌಂದರ್ಯದ ಮಡಿಲಿನಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡಿರುವಂಥದ್ದು. ಎಷ್ಟು ಕಣ್ಣಾಯಿಸಿದ್ರು ಬೆಟ್ಟಗಳು. ಆ ಬೆಟ್ಟಗಳು ಯಾವ ಥರ ಇದೆ ಅಂದರೆ ನಾವು ಡ್ರಾಯಿಂಗ್ ಮಾಡಿದ್ರೆ ಯಾವ ರೀತಿ ಕಾಣುತ್ತೋ ಆ ರೀತಿ ತುಂಬ ಅದ್ಭುತವಾಗಿದೆ. ನಾವು ಫೈನಲಿ ಇಲ್ಲಿ ರೀಚ್ ಆದ್ವಿ. ಇದು ಒಂದು ಲೆವೆನ್ ಮಂತ್ಸ್ ಆಗಿದೆ ಕನ್ಸ್ಟ್ರಕ್ಷನ್ ಆಗಿ ಈ ದೇವಸ್ಥಾನ ನಿರ್ಮಾಣಗೊಂಡು. ಸೊ ಯಾರಿಗಾದರೂ ಸಹಾಯ ಮಾಡಬೇಕು ಅಥವಾ ನಮ್ಮ ಸಹಾಯ ಹಸ್ತ ಚಾಚಬೇಕು ಅಂತ ಇದ್ದರೆ ಈ ದೇವಸ್ಥಾನಕ್ಕೆ ನಿಮ್ಮ ಕೈಯಲ್ಲಾದಷ್ಟು ಮಟ್ಟಿಗೆ ನೀವು ಸಹಾಯ ಮಾಡ್ಬೋದು. ಯಾಕಂದರೆ ಇನ್ನೂ ಅಭಿವೃದ್ಧಿ ಹೊಂದುತ್ತಾ ಇರುವ ದೇವಸ್ಥಾನ ಇದು. ಫೈನಲಿ ರೀಚ್ ಆಗಿ ನಮ್ಮ ತೇಜು ಮುಂದೆ ಹೋಗ್ತಾ ಇದ್ದಾನೆ. ಬಸವನ ನೋಡ್ದ. ಬಸವ ನೋಡಿದ ತಕ್ಷಣ ಅವನು ನಿಲ್ಲುವಂಥ ಹುಡುಗ ಅಂತೂ ಅಲ್ಲ. ಸೊ ಬಾಮ್ಮ ಹೋಗೋಣ ಅಂತ ಹೇಳಿ ಓಡಿ ಓಡಿ ಹೋದ. ಹಾಗೆ ನಾವು ಒಳಗಡೆ ಎಂಟ್ರೆನ್ಸ್ ಆದ್ವಿ. ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಈ ರೀತಿ ಆವರಣ ಇದೆ. ಇದು ಹೊಸ್ದಾಗಿ ನಿರ್ಮಾಣಗೊಂಡಿರುವ ದೇವಸ್ಥಾನ. ಮೂಲ ದೇವರು ಬಂದು ಈ ದೇವಸ್ಥಾನದ ಹಿಂಭಾಗ ಇದೆ. ಅದಂತೂ ತುಂಬ ಚೆನ್ನಾಗಿದೆ. ಆ ಮೂಲ ದೇವಸ್ಥಾನದಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗದಿರ ಆ ಬಂಡೆ ಕೆಳಗಡೆ ನಿರ್ಮಾಣ ಮಾಡಿದರೆ ಅತ್ಯದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ.
ನಾವು ಹೋದಾಗ ಅಚ್ಚುಕಟ್ಟಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಪರ್ಮಿಷನ್ ಕೊಟ್ಟರು. ಇಲ್ಲಿ ನೀವು ಬಸವನ್ನು ಸಹ ನೋಡ್ಬೋದು. ತುಂಬ ಶಾಂತಯುತವಾಗಿ ಆರಾಮಾಗಿ ನಿಸರ್ಗದ ಮಧ್ಯ ಬಸವನೂ ಸಹ ಇದೆ. ತುಂಬ ಇಷ್ಟ ಆಯಿತು. ಯಾವುದು ರೀತಿ ತೊಂದರೆ ಆಗಲಿ ಆ ಥರ ಏನೂ ಮಾಡಿಲ್ಲ. ದೇವಸ್ಥಾನದ ಸುತ್ತ ಆವರಣ ಸ್ವಚ್ಛತೆಯಿಂದ ಕೂಡಿದೆ. ಸುತ್ತ ನೋಡ್ತಾ ಇರ್ಬೋದು ತುದಿ ಹಂಚಿನಲ್ಲಿ ಬೆಟ್ಟಗಳು ಯಾವ ರೀತಿ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರೆಲ್ಲ ವಿಸಿಟ್ ಮಾಡಿಲ್ಲ, ನಮ್ಮ ಬೆಂಗಳೂರಿಂದ ಜಸ್ಟ್ ಒನ್ ಅವರ್ ಜರ್ನಿ, ಆರಾಮಾಗಿ ಹೋಗಿ ನೋಡಿ ವಾಪಸ್ ರಿಟರ್ನು ಬರ್ಬೋದು. ಮಕ್ಳಿಗೂ ಖುಷಿ ಆಗುತ್ತೆ, ಮತ್ತು ನಮಗೂ ಮೈಂಡ್ ಸೆಟ್ಟು ಸ್ವಲ್ಪ ಚೇಂಜ್ ಆದಂಗೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತಲ್ವ. ಸೊ ನಮಗೆ ಬೆಂಗಳೂರಲ್ಲಿ ಜಂಟ ಜಂಜಾಟ ಅದೆಲ್ಲ ಹಿಂಸೆಯಲ್ಲಿ ಇರ್ತೀವಿ. ಸೊ ನಾವು ಆರಾಮಾಗಿ ಈ ಪೀಸ್ಫುಲ್ಲಾಗಿರುವಂತಹ ಪ್ಲೇಸ್ಗೆ ಹೋದರೆ ಮನಸ್ಸು ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ನೂರ ಎಂಟು ಲಿಂಗಗಳನ್ನ, ಅಂದರೆ ಪುಟ್ಟ ಪುಟ್ಟ ಲಿಂಗ ಎಷ್ಟು ಏನಿದೆಯೋ ಅದು ನೂರ ಎಂಟು ಲಿಂಗನ ನಿರ್ಮಾಣ ಮಾಡಿದ್ದಾರೆ. ಇನ್ನೂ ಅಭಿವೃದ್ಧಿ ಹೊಂದುವ ಸ್ಥಳ ಆಗಿರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಗ ನೂರ ಎಂಟು ಲಿಂಗ ಮತ್ತು ಹೊಸದಾಗಿ ಪ್ರತಿಷ್ಠಾಪನೆ ಆಗಿರುವಂತಹ ದೇವಸ್ಥಾನ ಇವೆರಡು ಮಾತ್ರ ಇದೆ. ಸೊ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಒಮ್ಮೆ ಆದರೂ ವಿಸಿಟ್ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ಸಹ ಕೇಳ್ಕೊತೀನಿ. ಅಲ್ಲೇ ನಿಯರೆಸ್ಟ್ ಇರುವಂತಹ ಪ್ಲೇಸು ಮೆಣಸಿನಹಳ್ಳಿ ಕರಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಅಷ್ಟೇ ಮೋಸ್ಟ್ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ಅದ್ಭುತವಾದ ಮೂರ್ತಿಯನ್ನು ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ನೋಡ್ತಾ ಇರ್ಬೋದು ಎಷ್ಟು ಅತ್ಯದ್ಭುತವಾಗಿದೆ ಅಂತ. ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ ಆಗಿರುತ್ತೆ. ನಿಯರೆಸ್ಟ್ ಇದೆ. ಸೊ ಆರಾಮಾಗಿ ಹೋಗಬೇಕು ಅನ್ನೋರು ಹೋಗ್ಬೋದು.
ಇಲ್ಲಿ ಇವ್ರ ಮನೆಗೆ ಬಂದ್ವಿ. ನಮ್ಮ ಮನೆಯವರು ಅವರ ಮಾತುಕತೆ ನೋಡ್ಬೋದು, ಎಷ್ಟು ಫ್ರೆಂಡ್ಲಿಯಾಗಿ ಆಟಾಡ್ತಾರೆ ಅಂತ.
ನೋಡಿಕೊಂಡು ಈಗ ಊಟ ಹಾಕಿದ್ರು, ಊಟ ಮಾಡ್ಬಿಟ್ಟು ಮಲಗಿದ್ದೆ.
ಅವ್ರ ಹತ್ರ ಮಾತಾಡಿಕೊಂಡು ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದ್ವಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾವು ಒಂದು ಪಾಪು ಬಾಣ್ತಿನ ನೋಡಬೇಕಿತ್ತು. ಹಾಗೆ ನೋಡಿಕೊಂಡು ನಾವು ಬೆಂಗಳೂರು ರೀಚ್ ಆಗೋ ಅಷ್ಟರಲ್ಲಿ ಲೆವೆನ್ ತರ್ಟಿ ಆಗಿತ್ತು. ಇದಾಗಿತ್ತು ಇವತ್ತಿನ ದಿನ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ, ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching the video. Thank you so much.